ಇನ್ಮುಂದೆ ಚಿನ್ನ ಮಾತ್ರವಲ್ಲ, ಬೆಳ್ಳಿಯನ್ನು ಅಡವಿಟ್ಟು ಬ್ಯಾಂಕ್ಗಳಲ್ಲಿ ಸಾಲ ಪಡೆದುಕೊಳ್ಳಬಹುದು. ಈ ಬಗ್ಗೆ ಭಾರತೀಯ ರಿಸರ್ವ್ ಬ್ಯಾಂಕ್ RBI ಹೊಸ ಮಾರ್ಗಸೂಚಿ ಹೊರಡಿಸಿದ್ದು, ಎಲ್ಲಾ ಬಗೆಯ ಬ್ಯಾಂಕ್ಗಳು ಗ್ರಾಹಕರಿಗೆ ಬೆಳ್ಳಿ ಆಭರಣಗಳ ಮೇಲೆ ಸಾಲ ನೀಡುವಂತೆ ಸೂಚಿಸಿದೆ. ಹೌದು, ಚಿನ್ನದಂತೆಯೇ ಈಗ ಬೆಳ್ಳಿಯನ್ನು ಕೂಡ ಅಡವಿಟ್ಟು ಸಾಲವನ್ನು ತೆಗೆದುಕೊಳ್ಳಬಹುದು. ಇದು ಕಡಿಮೆ ಆದಾಯದ ಕುಟುಂಬಗಳಿಗೆ ಪ್ರಯೋಜನವನ್ನ ನೀಡುತ್ತೆ. ಸಾಮಾನ್ಯರಿಗೆ ಇದ್ದಕ್ಕಿದ್ದಂತೆ ಹಣದ ಅಗತ್ಯವಿದ್ದಾಗ ಬೆಳ್ಳಿಯನ್ನು ಒತ್ತೆ ಇಡುವ ಮೂಲಕ ಅವರು ಬ್ಯಾಂಕ್ಗಳಲ್ಲಿ ಕಡಿಮೆ ಬಡ್ಡಿ ದರಕ್ಕೆ ಸಾಲ ಪಡೆಯಲು ಸಾಧ್ಯವಾಗುತ್ತೆ. ಈ ಯೋಜನೆಗೆ RBI ಮಾರ್ಗಸೂಚಿಗಳನ್ನು ಹೊರಡಿಸಿದೆ. ವಾಣಿಜ್ಯ ಬ್ಯಾಂಕುಗಳಲ್ಲದೆ ಕೇಂದ್ರ ಬ್ಯಾಂಕ್, ಸಣ್ಣ ಹಣಕಾಸು ಬ್ಯಾಂಕ್ಗಳು ಮತ್ತು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳಿಗೆ ಬೆಳ್ಳಿಯ ಮೇಲೆ ಸಾಲ ನೀಡಲು ಅನುಮತಿ ನೀಡಿದೆ. ಚಿನ್ನಕ್ಕಿಂತ ಬೆಳ್ಳಿಯನ್ನ ಖರೀದಿಸೋದು ಸುಲಭ. ಹೀಗಾಗಿ ಅಗತ್ಯವಿದ್ದಾಗ ಬೆಳ್ಳಿಯನ್ನ ಒತ್ತೆ ಇಡುವ ಮೂಲಕ ಬ್ಯಾಂಕ್ಗಳಿಂದ ಸಾಲ ಪಡೆಯಲು ಸಾಧ್ಯವಾಗುತ್ತೆ. ಬೆಳ್ಳಿ ಆಭರಣಗಳು ಮತ್ತು ನಾಣ್ಯಗಳ ಮೇಲೆ ಸಾಲಗಳು ಲಭ್ಯವಿರುತ್ತವೆ. ಒಂದು ಕುಟುಂಬವು ಗರಿಷ್ಠ 10 ಕೆಜಿ ಬೆಳ್ಳಿ ಆಭರಣಗಳು ಅಥವಾ 500 ಗ್ರಾಂ ನಾಣ್ಯಗಳನ್ನ ಒತ್ತೆ ಇಡುವ ಮೂಲಕ ಸಾಲವನ್ನ ಪಡೆಯಬಹುದಾಗಿದೆ. ಬ್ಯಾಂಕ್ ಬೆಳ್ಳಿ ಆಭರಣ ಅಥವಾ ನಾಣ್ಯದ ಮೌಲ್ಯದ 85%ರಷ್ಟು ಸಾಲವನ್ನ ಒದಗಿಸುತ್ತೆ. ಇದರರ್ಥ ನೀವು 1 ಲಕ್ಷ ರೂಪಾಯಿಗಳ ಮೌಲ್ಯದ ಬೆಳ್ಳಿ ಆಭರಣಗಳನ್ನ ಹೊಂದಿದ್ರೆ ನೀವು ಅದರ ಮೇಲೆ 85,000 ರೂಪಾಯಿಗಳವರೆಗೆ ಸಾಲವನ್ನ ಪಡೆಯಲು ಸಾಧ್ಯವಾಗುತ್ತೆ. ಈ ಸೌಲಭ್ಯವು ಏಪ್ರಿಲ್ 1, 2026ರಿಂದ ಪ್ರಾರಂಭವಾಗುತ್ತೆ.